ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದಾರೆ?
ಬಾಯ್ ಮಾಡು ಮಗನ.
Welcome back to my channel. ಇದು ಮಂಡೇ ವ್ಲಾಗನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ.
ಮುತ್ತ ಕೊಡು ಪಾಪಕ್ಕ.
ಮಂಡೇ ಚಿನ್ನಿಮಾ ಬರ್ತ್ಡೇ ಇತ್ತು.
ಬಾಯ್.
ಸೊ ಚಿನ್ನಿಮಾ ಬರ್ತ್ಡೇಗೆ ಏನೋ ಗ್ರ್ಯಾಂಡಾಗಿ ನಾವು ಸೆಲೆಬ್ರೇಷನ್ ಇಟ್ಕೊಂಡಿಲ್ಲ.
ಬಾಯ್.
ಬಟ್ ಈ ವರ್ಷ ಬಂದು ಸಿಂಪಲಾಗಿ ಮಾಡ್ಕೊಳ್ಳೋಣ ಅಂತ ಹೇಳಿ ನಾವು ಪ್ಲ್ಯಾನ್ ಮಾಡ್ಕೊಂಡ್ರಿ.
ಈ ಕಡೆ ತಿರ್ಗ್ರಿ ಹಂಗೆ. ಬಾಯ್ಲಲ್ಲಿ.
ಅದಕ್ಕೆ ಚಿಂಟುನ ಒಂದು ಸ್ವಲ್ಪ ನಾವು ಸಮ್ಮರ್ ಕ್ಯಾಂಪಿಗೆ ಜಾಯಿನ್ ಮಾಡಿದ್ದೆ. ಅದಾದಮೇಲೆ ನಮ್ಮ ಹಸ್ಬೆಂಡು ಚಿನ್ನಿಮಾ ಚೆನ್ನಾಗಿ ಹುಟ್ಟಿದ್ರೆ ನಾನು ಗುಂಡು ಹೊಡ್ಸ್ಕೊಬರ್ತೀನಿ ಅಂತ ಬೇಡ್ಕೊಂಡಿದ್ರು.
ಹೋಗ್ರಿ.
ಅದ್ರ ತಕ್ಕಂಗೆ ಗುಂಡು ಹೊಡ್ಸ್ಕೊಂಡು ಒಂದು 3 ಡೇಸ್ ಬಿಟ್ಕೊಂಡು ಚಿನ್ನಿಮಾನ ನೋಡಬೇಕಂತ ಬಂದರು. ಚಿನ್ನಿಮಾ ಅಂತೂ ಹೋಗ್ತಾನೆ ಇರಲಿಲ್ಲ ಅವರಪ್ಪ ಹತ್ರ. ಭಯ ಬೀಳ್ತಾಯಿದ್ಲು ಮತ್ತು ಅಳ್ತಾಯಿದ್ಲು ಯಾರು ಅಂತ ಅಂದ್ಬಿಟ್ಟು. ನನಗಂತೂ ಅದು ವಿಡಿಯೋ ಮಾಡ್ತಾರೆ, ನನಗೆ ಒಂಥರ ನಗು ಬರ್ತಾಯಿತ್ತು ಮಗು ರಿಯಾಕ್ಷನ್ ನೋಡಿ.
ಯಾರು ಮಧು?
ಈ ಥರ ಎಲ್ಲ ರಿಯಾಕ್ಟ್ ಮಾಡ್ತಾಳಂತ ನಾನು ಅಂದ್ಕೊಂಡೇ ಇರಲಿಲ್ಲ.
ಯಾರದು? ಏನು ಕಳ್ತಾ ಇರೋದು ನೀನು? ಯಾರದು ಬಂಗಾರಿ?
ಅಪ್ಪ ಅಲ್ಲ ನಾನು. ಈ ಪಪ್ಪಯ್ಯಮ್ಮ. ಓನದು ಪಪ್ಪಯ್ಯಮ್ಮ. ಅಯ್ಯೋ ಕಳ್ಳ ಮಗಳೇ, ಅಪ್ಪ ಇದು. ಓನಾ ಅಪ್ಪ ಅಲ್ಲ. ಥ, ಕಳ್ಳ ಮಗಳೇ. ಸಿನಿವಾಣಿ ಬಂದು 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 ನೋಸ್ ಮಾಡ್ಬಿಡು, ನೋಸ್ ಮಾಡ್ಬಿಡು. ಓನದ ಕೂದ್ಲಿಲ್ಲ ಇಲ್ಲಿ, ಕೂದ್ಲು ಕೂದ್ಲಾ? ಕೂದ್ಲಿಲ್ಲ, ಕೂದ್ಲಿಲ್ಲ, ಕೂದ್ಲಿಲ್ಲ. ಕೂದ್ಲು ಬೇಕಾ ನಿನಗೆ? ಕೂದ್ಲು ಬೇಕಾ?
ಅದಾದಮೇಲೆ ನಮ್ಮ ಹಸ್ಬೆಂಡ್ ಮಗು ಜೊತೆ ಒಂದು ಸ್ವಲ್ಪ ಹೊತ್ತು ಆಟ ಆಡ್ಕೊಂಡಿದ್ರು. ಚಿನ್ನಿಮ್ಮನ ಮಾರ್ನಿಂಗು, ಮಧ್ಯಾಹ್ನ ಮತ್ತು ಸಾಯಂಕಾಲ ಒಂದು 3 to 4 times ನಾನು ವಾಕಿಂಗ್ ಮಾಡಿಸ್ತಾ ಇರ್ತೀನಿ. ಚಿನ್ನಿಮಗೆ ಒಂದು ಸ್ವಲ್ಪ ತಲೆಗೆ ಎಣ್ಣೆಯನ್ನು ಹಾಕಿ ತಲೆಯೆಲ್ಲ ನೀಟಾಗಿ ಬಾಚಿ ಒಂದೆರಡು ರೌಂಡ್ ವಾಕಿಂಗಿಗೆ ಕರ್ಕೊಂಡೋದೆ. ಅಕ್ಕ ಮನೆ ಹತ್ರ ಇರೋ ಮಕ್ಕಳು ಎಲ್ಲರೂ ಅಷ್ಟೇ, ಯಾವಾಗಲೂ ಚಿನ್ನಿಮಾ ಹತ್ರನೇ ಇರ್ತಾರೆ. ಚಿನ್ನಿಮ್ಮನ ವಾಕಿಂಗ್ ಕರ್ಕೊಬಂದರೆ ಸಾಕು, ನನಗೆ ಕೊಡೋದೇ ಇಲ್ಲ. ವಾಕರೆಲ್ಲ ಅವರೇ ಇಟ್ಕೊಂಡಿರ್ತಾರೆ. ಇಲ್ಲ ಆಂಟಿ ನಾನು ತಳ್ತೀನಿ ಪ್ಲೀಸ್ ಪ್ಲೀಸ್ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ತಾರೆ. ಬೇಡ ಅನ್ನೋಕ್ಕಾಗೋದಿಲ್ಲ ಅಂತ ಹೇಳಿ ನಾನು ಅವರಿಗೆ ವಾಕರನ್ನು ಕೊಟ್ಬಿಡ್ತೀನಿ. ಚಿಂಟು ಅವ್ರ ಜೊತೆಲೆಲ್ಲ ಜಗಳ ಆಡ್ತಿರ್ತಾನೆ, ನಾನು ನನ್ನ ತಂಗಿ ಪಾಪು ಬಿಡಿ ಅಂತ ಹೇಳಿ. ಅದಾದಮೇಲೆ ಮಧ್ಯಾಹ್ನ ಒಂದು ಸ್ವಲ್ಪ ಚಿನ್ನಿಮಗೆ ನಿದ್ದೆ ಮಾಡಿ ಎಬ್ಬಿಸಿದ ಆದಮೇಲೆ ಒಂದು ಸ್ವಲ್ಪ ಬಿಸ್ಕೆಟನ್ನು ಕೊಟ್ಟೆ. ಯಾವಾಗಲೂ ಮನೆ ಫುಡ್ ಜೊತೆಲೆ ಒಂದು ಸ್ವಲ್ಪ ಬಿಸ್ಕೆಟು ಇರಲಿ ಅಂತ ಹೇಳಿ ಒಂದು ಪೀಸ್ ಬಿಸ್ಕೆಟನ್ನು ಕೊಟ್ಟಿದ್ದೆ. ನಾರ್ಮಲ್ ಬಿಸ್ಕೆಟ್ಸ್ ಎಲ್ಲ ತಿಂದರೆ ಚಿನ್ನಿಮಗೆ ಕಾಫ ಆ ಥರ ಬರುತ್ತೆ. ಬಟ್ ಇದು ಬಂದು ಹೋಮ್ ಮೇಡ್ ಬಿಸ್ಕೆಟ್ ಹಾಕಿರೋದ್ರಿಂದ ಮಗುಗೆ ಒಂದೆರಡು ಪೀಸ್ ಕೊಡ್ತೀನಿ ಅಷ್ಟೇ. ಅದಕ್ಕೆ ಮೇಲೆ ಒಂದು ಬಿಸ್ಕೆಟು ಕೊಡೋದಿಲ್ಲ ನಾನು.
ಅಕ್ಕ ಬಂದರು, ಮಗುಗೆ ಏನಾದರೂ ಪ್ಲಾನಿಂಗ್ ಮಾಡೋಣ ಬರ್ತ್ಡೇಗೆ ಅಂತ ಹೇಳಿ ಏನೋ ಪ್ಲಾನಿಂಗ್ಸ್ ಮಾಡ್ತಾಯಿದ್ರು ಫೋನಲ್ಲೇ. ಅದಾದಮೇಲೆ ಮಗುನ ವಾಕಿಂಗ್ ಕರ್ಕೊಂಡು ಹೋಗಿದ್ದೆ ಸಾಯಂಕಾಲ ಒಂದು 7, 7:30ಯಲ್ಲಿ. ಪಕ್ಕದಲ್ಲಿರೋ ಅಜ್ಜಿ ಚಿನ್ನಿಮಾನ ಎತ್ಕೊಂಡು ಮುದ್ದಾಡ್ತಾಯಿದ್ರು. ಚಿನ್ನಿಮಾ ಅಂದರೆ ತುಂಬ ಇಷ್ಟ ಅಜ್ಜಿಗೆ. ಚಿನ್ನಿಮಾ ಅಂತೂ ಭಯ ಬೀಳ್ತಾಯಿದ್ಲು. ಅದಾದಮೇಲೆ ಬರ್ತ್ಡೇ decoration ನ ಸ್ಟಾರ್ಟ್ ಮಾಡಿದ್ರಿ. ನನ್ನ ಕೈಲಾದಷ್ಟು ಸಿಂಪಲ್ ಸಿಂಪಲಾಗಿ ಪ್ಲ್ಯಾನ್ ಮಾಡ್ಕೊಳೋಣ ಅಂದ್ಕೊಂಡೆ. ಬಟ್ ನನ್ನ ಅಕ್ಕ ಮಗ ಬಂದು ಇಲ್ಲ ಗ್ರ್ಯಾಂಡಾಗಿ ಮಾಡೋಣ ಆದಷ್ಟು ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡ. ಬಟ್ ತುಂಬ ಟೈಮ್ ತೊಗೊಂತು decoration ಗೆ. ಅಟ್ಲೀಸ್ಟ್ ನನ್ನ ಪ್ರಕಾರ ಒಂದು 2 to 3 hours time ತೊಗೊಂತು decoration ಗೆ. ಬಲೂನ್ಸ್ ಎಲ್ಲ ಊದೋಷ್ಟರಲ್ಲಿ ನನಗಂತೂ ತುಂಬಾ ತಲೆನೋವು ಬಂದುಬಿಡ್ತು. ಬಲೂನ್ಸು, ಆ ಬಲೂನ್ಸಲ್ಲಿ ಒಂದು ಊದಬೇಕಾದ್ರೆ ಆ ತುದಿಲೆಲ್ಲ ಇರುವಂತಹ ಒಂದು ಪೌಡ್ರು ಅದೆಲ್ಲ ಏನೋ ಒಂಥರ ಬಾಯೆಲ್ಲ ಒಂಥರ ಸ್ಮೆಲ್ ಬರ್ತಾಯಿತ್ತು. ನನಗಂತೂ ತುಂಬಾ ಬೇಜಾರಾಗ್ತಾಯಿತ್ತು. ಬಲೂನ್ಸು ಮಿಷಿನ್ ಇತ್ತು, ಬಟ್ ಅದನ್ನು ಫ್ರೆಂಡಿಗೆ ಅಂತ ಹೇಳಿ ತೊಗೊಂಡೋಗಿ ಕೊಟ್ಟ. ಆ ಫ್ರೆಂಡು ಊರಿಗೆ ಹೋಗಬೇಕು ಅಂತೇಳಿ ಮನೇಲಿಟ್ಟು ಹೋಗ್ಬಿಟ್ಟಿದ್ರು. ಬಟ್ ಒಳ್ಳೆ ಟೈಮ್ಗೆ ನಮಗೆ ಆ ಬಲೂನ್ ಮಿಷಿನ್ ಸಿಗಿರಲಿಲ್ಲ, ಇಲ್ಲಾಂದರೆ ಆದಷ್ಟು ಬೇಗ ಆಗ್ತಾಯಿತ್ತು. ಹಾಗೂ ಹೀಗೂ ನಮಗೆ ಆದಷ್ಟು ಒಂದು ಸ್ವಲ್ಪ decoration ನ್ನು ನಿಧಾನವಾಗಿ ಸ್ಟಾರ್ಟ್ ಮಾಡಿಕೊಂಡ್ರಿ ಮಾಡೋದಕ್ಕೆ. ನಮ್ಮ ಅಕ್ಕ ಮಗ ಬಂದು ಸ್ಯಾರೀಸಲ್ಲೆಲ್ಲ decoration ಮಾಡ್ತೀನಿ ಅಂತ ಹೇಳಿ ಸ್ಯಾರೀಸ್ನೆಲ್ಲ ತೊಗೊಂಡಿದ್ದ. ಅಕ್ಕ ಬೈತಾಯಿದ್ರು, ಸ್ಯಾರೀಸ್ ಎಲ್ಲ ಬೇಡ, ಹಾಗೆ ಸುಮ್ಮನೆ ಸಿಂಪಲಾಗಿ ಮಾಡು ಸಾಕು ಅಂತ ಹೇಳಿ. ಇಲ್ಲ, ನಾನು ಸ್ಯಾರೀಸಲ್ಲಿ ಮಾಡಲೇಬೇಕು, ಮಗುಗೆ ಇದು ಮೊದಲನೇ ವರ್ಷ ಅಂತ ಹೇಳಿ ಅವನೇ ಸ್ಯಾರೀಸಲ್ಲೆಲ್ಲ ಮಾಡ್ತೀನಿ ಅಂತ ಹೇಳಿ ಏನೋ ಒಂಥರ ಹಳದಿ ಫಂಕ್ಷನಲ್ಲಿ ಸ್ಯಾರೀಸ್ ಹಾಕ್ತಾರಲ್ವ, ಆ ರೀತಿ ಟ್ರೈ ಮಾಡಿದ್ದಾನೆ. ಬಟ್ ಹೇಗೆ ಬರುತ್ತೆ ಫೈನಲ್ ಲುಕ್ಕು ಅಂತ ನೋಡಬೇಕು ಅಂತ ಹೇಳಿ ನಿಧಾನವಾಗಿ ಒಂದೊಂದೇ ಒಂದೊಂದೇ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಿ. ಅದಾದಮೇಲೆ ಒಂದು ಸ್ವಲ್ಪ ಲೈಟ್ ಅರೇಂಜ್ಮೆಂಟ್ಸ್ ಇರಲಿ ಅಂತ ಹೇಳಿ ಲೈಟ್ ಅರೇಂಜ್ಮೆಂಟ್ಸ್ನ ಸ್ಟಾರ್ಟ್ ಮಾಡಿದ್ರಿ. ಆ ಲೈಟ್ಸು ಝೀರೋ ಲೈಟ್ಸಿಂದ ಹಿಡಿದು ಆಲ್ಮೋಸ್ಟ್ ಎಲ್ಲ ಲೈಟ್ಸ್ ಎಲ್ಲ ಇತ್ತು ಅಂತ ಹೇಳಿ ಆ ಲೈಟ್ಸ್ನೆಲ್ಲ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ದೆ. ಲೈಟ್ಸ್ ಹಾಕಿದಷ್ಟು ಸ್ಯಾರೀಸ್ ಎಲ್ಲ ಬಿದ್ದು ಬಿದ್ದು ಹೋಗ್ತಾಯಿತ್ತು. ಬಟ್ ಫೈನಲ್ ಲುಕ್ ಬಂದು ತುಂಬ ಚೆನ್ನಾಗಿ ಬಂದಿತ್ತು. ಫೈನಲ್ವರೆಗೂ ಕಂಪ್ಲೀಟಾಗಿ ವಿಡಿಯೋ ನೋಡಿ ಫೈನಲ್ ಲುಕ್ಕು ಹೇಗಿತ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ನನ್ನ ಮುಖ ನೋಡು.
ಈ ವರ್ಷ ಬರ್ತ್ಡೇ decoration ಬೇಡ ಅಂತ ಹೇಳಿ ನಾವು ಸಿಂಪಲಾಗಿ ಪ್ಲ್ಯಾನಿಂಗ್ ಮಾಡ್ಕೊಂಡ್ರಿ. ಮಕ್ಕಳು ಇನ್ನೂ ತುಂಬ ಚಿಕ್ಕವರು, ಅಂದರೆ ಬರ್ತ್ಡೇಗೆ ಬಂದವರೆಲ್ಲ ಮಕ್ಕಳನ್ನ ಎತ್ಕೊಂಡೇ ಎತ್ಕೊತಾರೆ. ಬಟ್ ಅವ್ರಿಗೂ ಒಂದು ಸ್ವಲ್ಪ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ ಅಂತ ಹೇಳಿ ನನ್ನ ಹಸ್ಬೆಂಡ್ ಬೇಡ ಅಂತ ಹೇಳ್ತಾಯಿದ್ರು. ಅದಕ್ಕೆ ಮೊದಲನೇ ವರ್ಷ ನಾವು ಸಿಂಪಲಾಗಿ ಮನೇಲಿ ಮಾಡಿಕೊಂಡು ಎರಡನೇ ವರ್ಷ ಗ್ರ್ಯಾಂಡಾಗಿ ಮಾಡ್ಕೊಳ್ಳೋಣ ಅಂತ ಹೇಳಿ ನಾವು ಅಂದ್ಕೊಂಡ್ರಿ. ಚಿಂಟು ಫೋನಲ್ಲೆಲ್ಲ ನೋಡಿದಾಗ, ಅಮ್ಮ ಮಗುಗೆ ಈ ರೀತಿ ಮಾಡೋಣ, ಆ ರೀತಿ ಮಾಡೋಣಮ್ಮ, ತಂಗಿ ಪಾಪುಗೆ ಬರ್ತ್ಡೇ ಅಂತ ಹೇಳಿ ಎಲ್ಲ ತೋರಿಸ್ತಾ ಇದ್ದ. ನಾನು ಅವ್ನು ತೋರಿಸ್ದಾಗೆಲ್ಲ ಅವ್ನು ಓಕೆ ಓಕೆ ಮಾಡೋಣ ಮಾಡೋಣ ಅಂತ ಹೇಳಿ ನಾನು ಹಾಗೆ ಸುಮ್ಮನೆ ಆಗ್ತಾಯಿದ್ದೆ. ಬಟ್ ನಾವು ಸಹ ಮಕ್ಕಳಿಗೋಸ್ಕರ ಮಕ್ಕಳ ಬಗ್ಗೆಯೂ ಯೋಚನೆ ಮಾಡಬೇಕು. ಬರ್ತ್ಡೇಗೆ ಅವ್ರು ನಮಗೆ ಕಂಫರ್ಟಬಲಾಗಿ ಇರುತ್ತಾ ಮಕ್ಕಳಿಗೆ ಇಲ್ವಾ ಅಂತ ಹೇಳಿ.
ಸರಿ ಅಂತ ಹೇಳಿ ಕ್ಯಾನ್ಸಲನ್ನು ಮಾಡಿದ್ರಿ. ಅದಾದಮೇಲೆ ಅಕ್ಕ ಎಲ್ಲ ಮಗುಗೆ ಬರ್ತ್ಡೇ ಈ ವರ್ಷ ಗ್ರ್ಯಾಂಡಾಗಿ ಮಾಡಿಲ್ಲ ಅಂದರು. ನಾವು ಅದ್ರ ಕೇಕ್ ಕಟ್ಟಿಂಗ್ ಮಾಡಿಸೋಣ ಅಂತ ಹೇಳಿ ನಾವು ಒಂದು ಪ್ರೈವೇಟ್ ಥಿಯೇಟ್ರನ್ನು ಬುಕ್ಕಿಂಗ್ ಮಾಡಿದ್ರಿ. ಅಲ್ಲೇ ಅಕ್ಕ ಮನೆ ಹತ್ರನೇ ಒಂದು ಪ್ರೈವೇಟ್ ಥಿಯೇಟ್ರ್ ಇತ್ತು ಅಂತ ಹೇಳಿ ಬುಕ್ಕಿಂಗನ್ನು ಮಾಡಿದ್ರಿ. ಬಟ್ ಅದಕ್ಕೆ ಒಂದು ಒನ್ ಡೇ ಮುಂಚೆ ಹೋಗೋಣ ಅಂತ ಅಂದ್ಕೊಂಡಿದ್ರಿ. ಬಟ್ ಬರ್ತ್ಡೇ ದಿವಸನೇ ಇರಲಿ ಅಂತ ಹೇಳಿ ಮಾಡ್ಕೊಂಡ್ರಿ. ಇದು ಬಂದು ಸಂಡೇ ನೈಟು ನಾನು decoration ನ್ನು ಮಾಡ್ಕೊಂಡಿದ್ದು. ಸುಮಾರು 7 ಓ ಕ್ಲಾಕ್ಗೆ ನಾವು ಸ್ಟಾರ್ಟ್ ಮಾಡಿದ್ರಿ. ಅದು 9 ಓ ಕ್ಲಾಕ್ಗೆ ಕಂಪ್ಲೀಟ್ ಆಯಿತು. ನಾವು ನೈಟ್ ಒಂದು 12 ಓ ಕ್ಲಾಕ್ಗೆಲ್ಲ ಕೇಕ್ ಕಟ್ಟಿಂಗನ್ನು ಮಾಡಿಸ್ತೀನಿ ಮಗು ಕೈಯಲ್ಲಿ. ಮಗುಗೇನು ಕೇಕನ್ನು ಏನೂ ತಿನ್ನಿಸಿರಲಿಲ್ಲ ಅಂತ ಹೇಳಿ ಒಂದು ಸ್ಮಾಲ್ ಕೇಕ್ ಪೀಸನ್ನು ತೊಗೊಂಬಂದು ಮಗುಗೆ ಕೇಕ್ ಕಟ್ಟಿಂಗ್ ಮಾಡೋಣ ಅಂತ ಹೇಳಿ ಅಕ್ಕನೂ ಅಂತ ಇದ್ದರು. ಏಕೆಂದರೆ ಮಗುಗೆ ಕೇಕೆಲ್ಲ ತಿಂದರೆ ಒಂದು ಸ್ವಲ್ಪ ಕೋಲ್ಡ್ ಕಾಫ್ ಜಾಸ್ತಿ ಆಗುತ್ತೆ ಅಂತ ಹೇಳಿ ಕೇಕನ್ನು ನಾನು ಇನ್ನೂ ತಿನ್ನಿಸಿರಲಿಲ್ಲ ಮಗುಗೆ. ಟೈಮಿಂಗ್ಸ್ ಎಲ್ಲ ಬಂದು ಇಲ್ಲೆಲ್ಲ ಒಂದು 10 ಗಂಟೆಗೆ ಕ್ಲೋಸ್ ಆಗುತ್ತೆ ಅಂತ ಹೇಳಿ ನಾವು ಮಂಡೇ ಒಂದು 8:30ಗೆ ನಾವು ಪ್ಲ್ಯಾನಿಂಗನ್ನು ಮಾಡ್ಕೊಂಡಿದ್ರಿ ಪ್ರೈವೇಟ್ ಥಿಯೇಟರಲ್ಲಿ. ಅದಾದಮೇಲೆ ಫೈನಲ್ ಲುಕ್ಕು ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಚಿನ್ನಿಮ ನಡ್ಕೊಂಡು ಬಂದು ಕೇಕ್ ಕಟ್ಟಿಂಗ್ ಮಾಡೋ ರೀತಿ ಇರಲಿ ಅಂತ ಹೇಳಿ ಫೈನಲ್ ಲುಕ್ಕು ಈ ರೀತಿ ನಾವು ಪ್ಲ್ಯಾನಿಂಗನ್ನು ಮಾಡ್ಕೊಂಡ್ರಿ. ಚಿನ್ನಿಮ ಅಂತೂ ಅಜ್ಜನೇ ಇಡಲ್ಲ, ಫುಲ್ಲು ಮುಂದೆ ಒಂದು 5 ಬೆರಳಲ್ಲೇ ನಿಂತ್ಕೊತಾ ಇದ್ಲು. ನಾನು ಹಾಗೋ ಹೀಗೋ ಮಾಡಿ ಚಿನ್ನಿಮನ ಕರ್ಕೊಬಂದೆ. ಚಿನ್ನಿಮ ಅಂತೂ ತುಂಬ ಖುಷಿ ಬಿದ್ಲು, ಬಲೂನ್ಸ್ ಎಲ್ಲ ಇತ್ತು ಅಂತ ಹೇಳಿ. ಅದಾದಮೇಲೆ ಅಕ್ಕಂದ್ರೆಲ್ಲ ಗಿಫ್ಟಿಂಗ್ ಮಾಡಿದರು, ಅಕ್ಕ ಭಾವಂದ್ರೆಲ್ಲನೂ. ಅವ್ರು ತೊಗೊಂಬಂದಿದ್ದ ಗಿಫ್ಟ್ನೆಲ್ಲ ಇಟ್ಟು ಅದಾದಮೇಲೆ ಒಂದು ಸ್ವಲ್ಪ ಮಗುಗೆ ಒಡವೆಗಳು ಬಟ್ಟೆಗಳನ್ನು ತೊಗೊಂಬಂದಿದ್ರು, ಅದೆಲ್ಲವನ್ನು ಇಟ್ಟು ಕೇಕ್ ಕಟ್ಟಿಂಗನ್ನು ಮಾಡಿದೆ. ನನಗಂತೂ ಈ ವರ್ಷ ತುಂಬ ಖುಷಿಯಾಯಿತು. ಏಕೆ ಅಂದರೆ ನನ್ನ ಮಗಳೇ ಮೊದಲನೇ ಹುಟ್ಟುಹಬ್ಬ, ಮೊದಲನೇ ಹುಟ್ಟುಹಬ್ಬ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಬೇಕಂತ ಅಂದ್ಕೊಂಡೆ. ನನ್ನ ಪ್ರಕಾರ ತುಂಬ ಚೆನ್ನಾಗಾಯಿತು. ಚಿನ್ನಿಮ ಕ್ಯಾಂಡಲನ್ನು ಮುಟ್ತಾಯಿದ್ಲು. ನನಗಂತೂ ತುಂಬ ಭಯ ಆಗ್ತಾಯಿತ್ತು, ಎಲ್ಲಿ ಬೆರಳು ಸುಟ್ಕೊತಾಳು ಅಂತ ಹೇಳಿ. ಅದಾದಮೇಲೆ ಚಿನ್ನಿಮನೆ ಕೇಕ್ ಸ್ಮ್ಯಾಶಿಂಗ್ ಎಲ್ಲ ಮಾಡಿದ್ಲು. ಫುಲ್ ಅರ್ಧ ಬೆಡ್ಡೆಲ್ಲ ಕೇಕೆಲ್ಲ ಮಾಡಿಟ್ಟಿದ್ಲು. ಮಗು ಒಂದು ಸ್ವಲ್ಪ ತಿಂತು ಅಷ್ಟೇ, ಅದಾದಮೇಲೆ ತಿನ್ನಲಿಲ್ಲ. ನಾರ್ಮಲ್ ಕೇಕಲ್ಲೆಲ್ಲ ಬಂದು ಈಗ ಐಸ್ ಕೇಕಲ್ಲೆಲ್ಲ ಕಲರ್ಸ್ ಆ್ಯಡ್ ಆಗಿರುತ್ತೆ ಅಂತ ಹೇಳಿ ನಮ್ಮ ಹಸ್ಬೆಂಡ್ ಕೊಡಬೇಡ ಅಂತ ಹೇಳಿ ಬೈತಾಯಿದ್ರು. ಅದಾದಮೇಲೆ ಪ್ರೈವೇಟ್ ಥಿಯೇಟರ್ಸನ್ನು ಬುಕ್ಕಿಂಗ್ ಮಾಡಿದ್ರಿ. ಪ್ರೈವೇಟ್ ಥಿಯೇಟರ್ ಬಂದು ತುಂಬ ಚೆನ್ನಾಗಿ ನಮಗೆ ರೆಡಿ ಮಾಡಿಕೊಟ್ಟಿದ್ರು. ನನಗಂತೂ ತುಂಬ ಖುಷಿ ಆಯಿತು. ಅದಕ್ಕಿಂತ ಹೆಚ್ಚಾಗಿ ಚಿನ್ನಿಮ ತುಂಬ ಎಂಜಾಯ್ ಮಾಡ್ತಾಯಿದ್ಲು, ಬಟರ್ಫ್ಲೈ ಆ decoration ಎಲ್ಲ. ಅದಾದಮೇಲೆ ಚಿಂಟು ಬಂದು ಕೇಕನ್ನು ತಿನ್ನೋದ್ರಲ್ಲಿ ಚಿಂಟು ಬ್ಯುಸಿಯಾಗಿದ್ದ. ನಾವು ಒಂದು ಸ್ವಲ್ಪ ಫೋಟೋಸನ್ನು ತೊಗೊಂಡ್ರಿ, ಒಂದು ಸ್ವಲ್ಪ ಹೊತ್ತು ವೆಯ್ಟಿಂಗ್ ಮಾಡಿ ಅದಾದಮೇಲೆ ಹಸ್ಬೆಂಡು ಹೋಗೋಣ ಅಂತ ಹೇಳಿದ್ರು. ಬಟ್ ಚಿಂಟು ನಾವೆಲ್ಲನೂ ಡ್ಯಾನ್ಸ್ ಮಾಡಬೇಕು ಅಂತ ಹೇಳಿ ಚಿಂಟು ಮತ್ತು ಅಕ್ಕ ಮಗಳೆಲ್ಲ ಡ್ಯಾನ್ಸ್ ಪ್ರಾಕ್ಟೀಸನ್ನು ಮಾಡ್ಕೊಂಡಿದ್ರು.
ಅಕ್ಕ ಮಗ ಬರಬೇಕಿತ್ತು, ಬಟ್ ಅವರಿಗೆ ಒಂದು ಸ್ವಲ್ಪ ಕೆಲಸ ಇದ್ದಿದ್ದರಿಂದ ಬರೋಕ್ಕಾಗಲಿಲ್ಲ. ಅವರಿಗೆ ಕೆಲಸದಿಂದ ಬರೋದು ಲೇಟ್ ಆಯ್ತು ಅಂತ ಹೇಳಿ ಅವರು ಬರೋಕ್ಕಾಗಲಿಲ್ಲ ಅಂತ ಹೇಳಿ ನಾವೇ ಕೇಕ್ ಸೆಲೆಬ್ರೇಷನ್ನ ಹೋಗಿ ಸೆಲೆಬ್ರೇಷನ್ನ ಮಾಡ್ಕೊಬಂದ್ರಿ. ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದಿಂದ ನಾವು ಡೈರೆಕ್ಟ್ ಬರ್ತ್ಡೇ ಸೆಲೆಬ್ರೇಷನ್ಗೆ ಹೋದ್ರಿ. ಏಕೆಂದರೆ ತುಂಬ ಲೇಟಾಯಿತು ದೇವಸ್ಥಾನದಲ್ಲಿ ಅಂತ ಹೇಳಿ ನಾವು ಸೆಲೆಬ್ರೇಷನ್ಗೆ ಹೊರಟ್ರಿ. ಸ್ಯಾರಿಲೆಲ್ಲ ಬಂದು ಜಾಸ್ತಿ ಹೊತ್ತು ವೆಯ್ಟ್ ಮಾಡೋಕ್ಕಾಗಲಿಲ್ಲ. ಆ ಸೆಲೆಬ್ರೇಷನಲ್ಲಿ ತುಂಬ ಸ್ವೀಟ್ ಫೀಲ್ ಆಗ್ತಾಯಿತ್ತು. ಅದಾದಮೇಲೆ ಹಸ್ಬೆಂಡು ಇಲ್ಲ ಡ್ಯಾನ್ಸ್ ಮಾಡಿ ಮಗುನೂ ಮಾಡುತ್ತೆ ಅಂತ ಹೇಳಿದ್ದಕ್ಕೆ ಡ್ಯಾನ್ಸನ್ನು ಮಾಡಿದ್ರಿ ಒಂದು ಸ್ವಲ್ಪ ಹೊತ್ತು. ನನ್ನ ಹಸ್ಬೆಂಡ್ ತುಂಬ ಖುಷಿಪಟ್ಟರು ಚಿಂಟು ಡ್ಯಾನ್ಸನ್ನು ನೋಡಿ, ತುಂಬ ಚೆನ್ನಾಗಿ ಆಡ್ತಾಯಿದ್ದ. ಅದಾದಮೇಲೆ ದೇವಸ್ಥಾನಕ್ಕೆ ಹೋಗಿ ಅದಾದಮೇಲೆ ನಾವು ಸೆಲೆಬ್ರೇಷನ್ಗೆ ಹೋಗಿದ್ರಿಂದ ಒಂದು ಸ್ವಲ್ಪ ನಮಗೂ ತುಂಬ ಟಯರ್ಡ್ ಫೀಲ್ ಆಗ್ತಾಯಿತ್ತು. ಚಿಂಟು ಡ್ಯಾನ್ಸ್ ಆಡಿ ಡ್ಯಾನ್ಸ್ ಆಡಿ ತುಂಬ ಟಯರ್ಡಾಗಿ ಹೋಗ್ಬಿಟ್ಟಿದ್ದ. ಅಲ್ಲೇ ಕೇಕೆಲ್ಲ ಕಂಪ್ಲೀಟಾಗಿ ಚಿಂಟುನೇ ತಿಂತಾಯಿದ್ದ. ಸಾಕು ಅಂತ ಹೇಳಿದ್ರು ಕೇಳ್ತಾನೆ ಇರಲಿಲ್ಲ. ಒಂದು ಫುಲ್ ಮುಕ್ಕಾಲು ಕೇಕ್ ಒಂದು ಚಿಂಟುನೇ ತಿಂದು ಖಾಲಿ ಮಾಡ್ದ. ನನ್ನ ಹಸ್ಬೆಂಡ್ ಓಕೆ ಸಾಕು ಕೇಕು ಅಂತ ಹೇಳಿ ಅಲ್ಲಿಗೆ ಸ್ಟಾಪ್ ಮಾಡಿದ್ರು. ಆದರೆ ನೆಕ್ಸ್ಟು ಬಂದು ಮನೆಗೆ ಹೋಗೋಣ ಅಂತ ಅಂದ್ಕೊಂಡ್ರೆ, ಔಟ್ ಸೈಡ್ ಊಟ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ರಿ. ಬಟ್ ಅಕ್ಕ ಮನೇಲಿ ಕಂಪ್ಲೀಟಾಗಿ ಅಡುಗೆಗಳು ಮಾಡಿದ್ರಿಂದ ಡೈರೆಕ್ಟ್ ನಾವು ಮನೆಗೆ ಹೋಗ್ಬಿಡೋಣ ಅಂತ ಹೇಳಿ ಫಂಕ್ಷನನ್ನು ಮುಗಿಸ್ಕೊಂಡು ಮನೆಗೆ ಹೋದ್ರಿ. ಸುಮಾರು ಫೋಟೋಸೆಲ್ಲ ಇಡಿಸ್ಕೊಂಡು ವೀಡಿಯೋಸ್ ಎಲ್ಲ ಇಡಿಸ್ಕೊಂಡಿದ್ದು ಆದಮೇಲೆ ನಾವು ಮನೆಗೆ ಹೊರಟ್ರಿ. ತುಂಬ ಅಫೋರ್ಡಬಲ್ ಪ್ರೈಸ್ ಅನಿಸ್ತು ನನಗೆ, ಯಾಕೆಂದರೆ ಈ ವರ್ಷ ತುಂಬ ಸಿಂಪಲಾಗಿ ಮಾಡ್ಬೇಕು ಅಂದ್ಕೊಂಡಿದ್ದೆ. ಬಟ್ ತುಂಬ ಚೆನ್ನಾಗಿ ಮಗು ಫೋಟೋಸು ವೀಡಿಯೋಸ್ ಎಲ್ಲ ಕ್ಯಾಪ್ಚರ್ ಮಾಡಿದೆ, ಅದೊಂದು ತುಂಬ ಖುಷಿ ಆಯಿತು. ನೆಕ್ಸ್ಟ್ ವ್ಲಾಗಲ್ಲಿ ಆದಷ್ಟು ನಾನು ನಿಮಗೆ ಮೀಶೋ ಪ್ರಾಡಕ್ಟ್ಸನ್ನು ತೋರಿಸ್ತಾ ಬರ್ತೀನಿ. ಆದಷ್ಟು ನನ್ನ ವ್ಲಾಗ್ಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. ಬಾಯ್ ಬಾಯ್.